ಸ್ನೇಹಿತರೆ, ತುಂಬಾ ಜನ GPS ಮತ್ತೆ PANIC BUTTON ಬಗ್ಗೆ ತುಂಬಾ ಫೋನ್ಸ್ ಮಾಡ್ತೀರಾ, ಸರ್ ರೇಟು ಕಮ್ಮಿ ಕೊಡ್ತಾ ಇಲ್ಲ, ತುಂಬಾ ಜಾಸ್ತಿ ಹೇಳ್ತಾ ಇದ್ದಾರೆ ಅಂತೇಳಿ. ನೋಡಿ, ನನ್ನ ಹತ್ರ ಇರೋವಂಥದ್ದು ಬಂದು ಇದು ಹೈಕೋರ್ಟ್ ಕೊಟ್ಟಿರುವಂತ ಆದೇಶದ ಕಾಪಿ. ನೀಟಾಗಿ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಎಲ್ಲರೂ ತಿಳ್ಕೊಳ್ಳಿ. ನೋಡಿ, ಇದರಲ್ಲಿ ಹೈಕೋರ್ಟ್ ಏನಂತ ಹೇಳಿದೆ, ಸದರಿ ಯೋಜನೆಯಿಂದ ಕರ್ನಾಟಕ ರಾಜ್ಯ ಸಾರಿಗೆ ಕ್ಷೇತ್ರದಲ್ಲಿ ಬೃಹತ್ ಮಟ್ಟದಲ್ಲಿ ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸುವ ಮೂಲಕ ಸಾರ್ವಜನಿಕ ಪ್ರಯಾಣಿಕರು, ಅದರಲ್ಲೂ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಯ ರಸ್ತೆ ಸುರಕ್ಷತೆ ಹೆಚ್ಚಿಸಲು ಸಹಾಯಕವಾಗಿದೆ. ನೀವೇನು GPS PANIC BUTTON ಅಂತ ಹೇಳ್ತೀರಾ, ಅದು ಈ ಕಾರಣಕ್ಕೋಸ್ಕರ ಇದನ್ನ ಮಾಡಿರುವಂತದ್ದು. ಹೈಕೋರ್ಟು ಹೇಳ್ತಾ ಇದೆ ಇದನ್ನ ನೀವು ಹಾಕಿಸ್ಕೊಳ್ಳೇಬೇಕು ಅಂತ. ಸದರಿ ಯೋಜನೆಯು ಬಾಗಿಯಲ್ಲಿ ಇಲಾಖೆಯು, ಅಂದ್ರೆ ಈ ಒಂದು ಯೋಜನೆಗೆ ಇಲಾಖೆ, ಸಾರಿಗೆ ಇಲಾಖೆ ಬಂದು ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ ಅನ್ನು ಸಾರಿಗೆ ಆಯುಕ್ತರ ಕಚೇರಿಯಲ್ಲಿ ಸ್ಥಾಪಿಸಿದ್ದು 24 ಗಂಟೆ ನಿರಂತರ ಕಾರ್ಯನಿರ್ವಹಿಸಲುತ್ತಿದೆ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಅಂದ್ರೆ ದಿನದ 24 ಗಂಟೆಯಲ್ಲೂ ಕೂಡ ಕಮಿಷನರ್ ಆಫೀಸ್, ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಫೀಸಲ್ಲಿ ಇದ್ರದ್ದು ಕಂಟ್ರೋಲ್ ರೂಮ್ ಆಫೀಸ್ ಓಪನ್ ಮಾಡಿ ಇದ್ರದ್ದೆಲ್ಲ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಆದ್ರೆ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ, ಅಲ್ಲಿರೋರೆಲ್ಲ ಇವೆಲ್ಲ ಏನು ಮಾಡಲ್ಲ ಅಂತ. ಆದ್ರೂ ನೋಡಿ, ಇದು ಬಂದು ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಅಳವಡಿಸಲು ಕೆಳಕಂಡ 12 ತಯಾರಿಕಾ ಕಂಪನಿಗಳನ್ನು ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಕರ್ನಾಟಕ ಪಾರದರ್ಶಕತೆ ಕಾಯ್ದೆ ಇದರ ಆಕ್ಟ್ ಅಡಿಯಲ್ಲಿ ಕಾರ್ಯಾದೇಶ ನೀಡಲಾಗಿದೆ. ಅಂದ್ರೆ 12 ಕಂಪ್ನಿಯವ್ರುಗಳಿಗೆ ಇದು ಟೆಂಡರ್ ಆಗಿದೆ. ಈ 12 ಕಂಪ್ನಿಯವ್ರಿಗೆ ಟೆಂಡರ್ ಕೊಟ್ಟಿರೋದ್ರಿಂದ 12 ಕಂಪ್ನಿಯವರು ಇಂತಿಷ್ಟೇ ದರದಲ್ಲಿ ನೀವು GPS PANIC BUTTONಗಳನ್ನ ವಾಹನದ ಮಾಲೀಕರುಗಳಿಗೆ ನೀವು ಕೊಡಬೇಕಾಗ್ತದೆ ಅನ್ನೋ ರೀತಿಯಲ್ಲಿ ಕೂಡ ತಿಳಿಸಿದೆ. ನೋಡಿ, ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ, ವಾಹನದ ಮಾಲೀಕರುಗಳಿಗೆ ಅರ್ಹತಾ ಪತ್ರ ನವೀಕರಣ ಸಮಯದಲ್ಲಿ, ಅಂದ್ರೆ ನೀವೇನು ಎಫ್ಸಿಗೆ ಬಿಡ್ತೀರಾ ಆ ಸಮಯದಲ್ಲಿ ಈ ಸಾಧನನ ಅಳವಡಿಸಿಕೊಳ್ಳಲು ನಿರ್ದೇಶನ ನೀಡಲಾಗಿದೆ. ನೀವೇನು GPS PANIC BUTTON ಅಂತ ಹೇಳ್ತಾ ಇದ್ದೀರಾ, ವೆಹಿಕಲ್ ಟ್ರ್ಯಾಕಿಂಗು, ಇದನ್ನ ಅಳವಡಿಸ್ಕೊಳ್ಬೇಕು FC ಸಂದರ್ಭದಲ್ಲಿ ಅಂತ ಹೇಳಿ ಹೇಳಿದೆ. ಮುಂದುವರೆದ ವೆಹಿಕಲ್ ಲೊಕೇಶನ್ ಟ್ರ್ಯಾಕರ್ ಈ GPS ಸಾಧನಗಳನ್ನು ಒಂದು ಸ್ಪರ್ಧಾತ್ಮಕ ದರಗಳನ್ನು ಪಡೆಯದೆ ಅನುಮೋದಿತ ಕಂಪನಿಗಳು ಹೆಚ್ಚಿನ ದರವನ್ನು ಪಡೆಯುತ್ತಿವೆ ಎಂದು ದೂರುಗಳು ಬಂದ ಹಿನ್ನೆಲೆ ಮತ್ತು ಸಾಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯವು, ಅಂದ್ರೆ ಆ ಕೇಸ್ ನಂಬರ್ ಹಾಕಿದೆ ನೋಡಿ, ಸಂಬಂಧಿಸಿದಂತೆ ದಿನಾಂಕ 21/1/2025ರಂದು ನೀಡಿದ ನಿರ್ದೇಶನದ ಮೇರೆಗೆ ಸಾರಿಗೆ ಮತ್ತು ರಸ್ತೆ ಸುರಕ್ಷಾ ಆಯುಕ್ತರ ಅಧ್ಯಕ್ಷತೆಯಲ್ಲಿ ನಡೆಸಿದ ದರ ಸಂಧಾನ ಸಭೆಯಲ್ಲಿ ಸಾರಿಗೆ ಇಲಾಖೆಯಿಂದ ಅನುಮೋದನೆ ಪಡೆದ 12 ತಯಾರಿಕಾ ಕಂಪನಿಗಳೊಂದಿಗೆ ಸಾಧನಗಳಿಗೆ ವಿಧಿಸಲಾಗಿರುವ ದರಗಳ ಕುರಿತು ಚರ್ಚೆ ನಡೆಸಿದ್ದು, ವಿವಿಧ ಆಸನ ಸಾಮರ್ಥ್ಯ ವರ್ಗಗಳ ವಾಹನಗಳ ಟ್ರ್ಯಾಕರ್ಗಳು ಏನಿದಾವೆ, ಈ ಕೆಳಕಂಡ ಕೋಷ್ಟಕದಲ್ಲಿ ವಿವರಿಸಿದಂತೆ ದರವನ್ನು ಪಡೆಯಲು ಸದರಿ ಸಂಸ್ಥೆಯನ್ನು ಒಪ್ಪಿರುತ್ತಾರೆ. ಅಂದ್ರೆ ಏನು ಹೈಕೋರ್ಟ್ ಆದೇಶ ಕೊಟ್ಟಿದೆ, ಮಾನ್ಯ ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವ್ರನ್ನ ಮತ್ತೆ ಈ 12 ತಯಾರಿಕಾ ಸಂಸ್ಥೆಯವ್ರನ್ನೆಲ್ಲ ಕರೆದು ಇದನ್ನೆಲ್ಲ ಮೀಟಿಂಗ್ ಮಾಡಿ ಈ ರೇಟನ್ನ ನಾವು ಫಿಕ್ಸ್ ಮಾಡಿಕೊಟ್ಟಿರೋದು. ಈ ರೇಟಲ್ಲಿ ವಾಹನದ ಮಾಲೀಕರುಗಳು ಅಂದ್ರೆ ಯಾವ ಆಸನಗಳು, ಅಂದ್ರೆ ನಿಮ್ ಸೀಟಿಂಗ್ ಕೆಪಾಸಿಟಿ ತಕ್ಕಂತೆ ಯಾವ ಆಸನದ ಗಾಡಿಗಳು ಎಷ್ಟೆಷ್ಟು ಹಣ ಕೊಟ್ಟು ಈ ಒಂದು ವೆಹಿಕಲ್ ಟ್ರ್ಯಾಕರ್ಗಳನ್ನ ಹಾಕೊಳ್ಬೇಕು ಅನ್ನೋ ರೀತಿಯಲ್ಲಿ ಕೊಟ್ಟಿರುವಂತ ಆದೇಶ. ಅದು ಎಷ್ಟು ಏನು ಅಂತ ಇಲ್ಲಿ ತೋರಿಸ್ತೀನಿ. ಆದ್ರೆ ನೀವು ಈ ವಿಡಿಯೋ ನೋಡ್ತಾ ಕಾಮೆಂಟ್ ಹಾಕ್ಬೋದು, ಆದ್ರೆ ಆ ರೇಟಿನ ಪ್ರಕಾರ ಯಾರು ಕೊಡ್ತಿಲ್ಲ ಸೋಮು ಸರ್ ಅಂತ ನೀವು ಹೇಳ್ಬೋದು. ಅದೇ ದಂಧೆ, ಕಮಿಷನ್ ಲೂಟಿ ದಂಧೆ, ಟೆಂಡರ್ ಲೂಟಿ ದಂಧೆ. ಇದ್ರಲ್ಲಿ ತಿಂದಿರೋವಂಥ ಪಾಪಿಗಳು ಈ ರೇಟನ್ನ ಕೊಡಕ್ಕಾಗದೇ ಇರುವಂತ ರೀತಿಯಲ್ಲಿ ಆ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ಹೇಳ್ತೀನಿ ಕೇಳಿ ನೋಡಿ, ಇಲ್ಲಿ ಹೈಕೋರ್ಟ್ ಕೊಟ್ಟಿರುವಂತ ಆದೇಶ. ಮೋಟಾರ್ ಕ್ಯಾಬ್, ಮೋಟಾರ್ ಕ್ಯಾಬ್ ಅಂದ್ರೆ 4+1 ಸೀಟ್ರು, 6+1 ಸೀಟ್ರು, ಇದು ಮೋಟಾರ್ ಕ್ಯಾಬ್ ಅಂತ ಕರೀತಾರೆ. ಇದಕ್ಕೆ 3 PANIC BUTTON, 4+1 ಗಾಡಿಗೆ 3 PANIC BUTTON ಬರಬೇಕು, 6+1 ಗಾಡಿಗೆ 5 PANIC BUTTON ಬರಬೇಕು. ಡಿವೈಸ್ ರೇಟ್ ಇದು, ಇದೆಲ್ಲವೂ ಕೂಡ ನೋಡಿ ಅಲ್ಲಿ ಪ್ರತಿಯೊಂದು ರೇಟು ಕೂಡ 5,424 ರೂಪಾಯಿ. ನೀವು ಯಾವುದೇ ಕ್ಯಾಬ್ಗಳಿಗೆ, ಬಸ್ಗಳಿಗೆ, ಗೂಡ್ಸ್ ಗಾಡಿಗೆ ಹಾಕೊಳ್ರಿ, ಡಿವೈಸ್ ರೇಟ್ ಇರೋದು ಬಂದು 5,424 ರೂಪಾಯಿ. ಮತ್ತೆ ಇದ್ರ ಬಟನ್ಗಳು ಅಂದ್ರೆ ನೀವೆಲ್ಲೇನು ಪ್ರೆಸ್ ಮಾಡ್ತಿರಲ್ಲ ಬಟನ್ನು, ಅದು ಬಂದು ಒಂದಕ್ಕೆ ಕಾಸ್ಟು 325 ರೂಪಾಯಿ. ನೋಡಿ ಇಲ್ಲಿ 4+1ಗೆ 3 ಬಟನ್ಗಳು ಹಾಕ್ಬೇಕು ಅಂದ್ರೆ 325 ಇಂಟು 3 975 ರೂಪಾಯಿ. ಅಂದ್ರೆ ಡಿವೈಸ್ ರೇಟು 975 ರೂಪಾಯಿ. ಇದೆರಡನ್ನೂ ಕೂಡ ಸೇರಿಸಿ ಪ್ಲಸ್ ಅದ್ರ ಜೊತೆಗೆ GST 1,800 ರೂಪಾಯಿ. ಇದೆರಡರ ಜೊತೆಗೆ GSTನೂ ಕೂಡ ಸೇರಿಸಿ ಒಂದು ಗಾಡಿಗೆ 8,199 ರೂಪಾಯಿ. ಇದು ಈ ಮೊತ್ತನ 4+1 ಗಾಡಿಗೆ ತಗೊಳ್ಬೇಕು. ಅದೇ ರೀತಿ 6+1 ಗಾಡಿಗೆ 8,849 ರೂಪಾಯಿ ತಗೊಳ್ಬೇಕು. ಮತ್ತೆ 7+1 ಗಾಡಿಗೆ 8,849 ರೂಪಾಯಿ ತಗೊಳ್ಬೇಕು. 12+1 ಗಾಡಿಗೆ 9,174 ರೂಪಾಯಿ ತಗೊಳ್ಬೇಕು. ಅದೇ ತರ ಪ್ಯಾಸೆಂಜರ್ ಬಸ್ಗಳು 21 ಸೀಟ್ರು, 30, 40 ಸೀಟ್ರು, 50 ಸೀಟ್ರು ನೋಡಿ, ಅದಕ್ಕೆಲ್ಲ ಬಂದು 9,000, 10,000, 11,000 ರೂಪಾಯಿಗೆಲ್ಲ ಮುಗಿದೋಯ್ತು. ಇನ್ನು ಗೂಡ್ಸ್ ಗಾಡಿಗಳಿಗೆ ಒಂದೊಂದೇ GPS PANIC ಬಟನ್ಗಳು ಬರ್ತವೆ, ಇದಕ್ಕೆ 7,549 ರೂಪಾಯಿ. ನೋಡಿ, ಇದು ಹೈಕೋರ್ಟು ಕಮಿಷನರ್ ಜೊತೆಗೆ ಮತ್ತೆ ಈ 12 ಮ್ಯಾನುಫ್ಯಾಕ್ಚರ್ ಸಂಸ್ಥೆಗಳ ಜೊತೆಗೆ ಕೂತು ಚರ್ಚೆ ಮಾಡಿ ವಾಹನದ ಮಾಲೀಕರಿಂದ ಇಷ್ಟೇ ದರಕ್ಕೆ ನೀವು GPS PANIC ಬಟನ್ಗಳನ್ನ ಹಾಕಬೇಕು ಅನ್ನೋ ರೀತಿಯಲ್ಲಿ ಕೊಟ್ಟಿರುವಂತಹ ಆದೇಶದ ಕಾಪಿ ಇದು.
ಆದ್ರೆ ನಿಮ್ಗಳಿಗೆ ಈ ರೇಟಲ್ಲಿ ಕೋರ್ಟ್ ಆದೇಶ ಬಂದ್ರೂ ಕೂಡ ಈ ರೇಟಲ್ಲಿ ಯಾರು ಕೊಡ್ತಾ ಇಲ್ಲ. ಇದು ನಿಮ್ಗಳ ಸಮಸ್ಯೆ ಆಗಿರೋದು. ಕೋರ್ಟ್ ಆದೇಶ ಬಂದ್ರೂ ಕೂಡ ಇವರು ಈ ಆದೇಶ ಬರೋದಕ್ಕಿಂತ ಹಿಂದೆ ಏನ್ ಲೂಟಿ ಮಾಡ್ತಾ ಇದ್ರು ಅದೇ ಹಣನೇ ಇವತ್ತು ಕೂಡ ಕೇಳ್ತಾ ಇದ್ದಾರೆ ಅಂತ ಹೇಳಿ ನಮಗ್ ತುಂಬಾ ಜನ ಫೋನ್ ಮಾಡ್ತೀರಾ, ನನಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಒಂದು ತಿಳ್ಕೊಳ್ಬೇಕಾಗಿರೋದಿಷ್ಟೇ, ಯಾರೆಲ್ಲ ಈ ಕೋರ್ಟ್ ಆದೇಶ ಬಂದಿದ್ದು ಯಾವ ಡೇಟಲ್ಲಿ ಬಂದಿದೆ, ಆ ಡೇಟಿಂದ ಇಲ್ಲಿವರೆಗೂ ಏನೆಲ್ಲ ಬಿಲ್ ನೀವು GPS panic button ಹಾಕ್ಸ್ಕೊಳ್ತಿದ್ದೀರಾ, ಪ್ರತಿಯೊಬ್ರು ಕೂಡ ಬಿಲ್ಗಳು ಇಟ್ಕೊಳ್ಳಿ. ನೀವೆಲ್ಲ ಒಗ್ಗಟ್ಟಾಗಿ ಮತ್ತೆ ಇದೇ ಕೇಸ್ ಹಾಕಿದಂತಹ ಲಾಯರ್ನ ಭೇಟಿ ಮಾಡಿ, ಕೋರ್ಟ್ ಆದೇಶ ಬಂದರೂ ಕೂಡ ನಮ್ಮ ಹತ್ರ ಇಷ್ಟಿಷ್ಟು ದುಡ್ಡನ್ನ ವಸೂಲಿ ಮಾಡಿದ್ದಾರೆ ಅಂತ ಹೇಳಿ ನೀವು ಮತ್ತೆ ಕೋರ್ಟ್ ಮೆಟ್ಲು ಹೋಯ್ತು ಅಂದ್ರೆ ಇವ್ರೆಲ್ಲರ ಮೇಲೂ ಕೂಡ ಕೋರ್ಟು ಚೀಮಾರಿ ಹಾಕಿ ಹಣನ ವಸೂಲಿ ಮಾಡಿಕೊಡುತ್ತೆ. ಇದು ಬಿಟ್ರೆ ನಿಮ್ಗೆ ಬೇರೆ ಆಪ್ಷನ್ ಇಲ್ಲ. ಯಾಕೆ ಬೇರೆ ಆಪ್ಷನ್ ಇಲ್ಲ ಅಂದ್ರೆ, ಈ 12 ಸಂಸ್ಥೆಯವರುಗಳು ಏನು ಟೆಂಡರ್ನ ಕೊಟ್ಟು ಈ ಒಂದು GPS panic button ಅಳವಡಿಕೆಗೆ ನಿಂತಿದ್ದಾರೆ. ಟೆಂಡರ್ನ ಕೊಟ್ಟಿ ತಗೊಂಡು ಕೊಡೋದು ತಗೊಂಡಿರೋಂಥವ್ರಲ್ಲಿ ಕಮಿಷನ್ಗಳು ಹೋಗಿರ್ತವೆ. ಇದರಲ್ಲಿ ತುಂಬಾ ಬೇರೆ ಬೇರೆಯವರೆಲ್ಲ ಇನ್ವಾಲ್ವ್ ಆಗಿರೋದ್ರಿಂದ, ಇದರಲ್ಲಿ ಅವ್ರುಗಳಿಗೆಲ್ಲ ದುಡ್ಡುಗಳು ಹಂಚಿರೋದ್ರಿಂದ ಆ ದುಡ್ಡುಗಳನ್ನ ಲೂಟಿ ಮಾಡ್ಬೇಕಾಗಿರೋದು ಈ ಏನು ಈ ಹಾಸನದ ಮಾಲೀಕರಿದ್ದಾರೆ, ಇಂಥ ವಾಹನದ ಮಾಲೀಕರಿಂದನೇ ಲೂಟಿ ಮಾಡೋದಕ್ಕೆ ಸಾಧ್ಯ. ಹಂಗಾಗಿ ನಿಮ್ಮ ಹತ್ರ ಜಾಸ್ತಿ ದುಡ್ಡು ತಗೊಳ್ತಿದ್ದಾರೆ. ಇಲ್ಲಿ ಓನರ್ ಕಮ್ ಡ್ರೈವರ್ಸ್ಗಳು ಅಂತ ನೀವೇನು GPS panic ಬಟನ್ಗಳನ್ನ ಹಾಕಿಸ್ಕೊಳ್ತಿದ್ದೀರಾ, ಇವ್ರ ಹತ್ರ ಮಸ್ಟ್ ಅಂಡ್ should ಬಿಲ್ಗಳು ತಗೊಳ್ಳಿ. ಇದಕ್ಕಿಂತ ಜಾಸ್ತಿ ಹಣ ಅವ್ರು ವಸೂಲಿ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ಕೇಸನ್ನ ಹೈಕೋರ್ಟ್ವರೆಗೂ ತಗೊಂಡೋಗಿ ಲಾಯರ್ ಏನು ಇದ್ರ ಬಗ್ಗೆ ಇಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ, ಮತ್ತೆ ಎಲ್ಲಾ ಓನರ್ ಕಮ್ ಡ್ರೈವರ್ಗಳು ಅದೇ ಲಾಯರ್ ಮೊರೆ ಬೀಳಿ ಮತ್ತೆ ನೀವು ಕೋರ್ಟ್ಗೆ ಹೋದ್ರಿ ಅಂದ್ರೆ ಇಲ್ಲೇನು ಮೀಟಿಂಗ್ ಮಾಡಿದ್ರು ಇವ್ರೆಲ್ರಿಗೂ ಕೂಡ ಚೀಮಾರಿ ಹಾಕುತ್ತೆ ಕೋರ್ಟು, ನಿಮ್ಮ ಹಣ ವಾಪಸ್ ಬರುತ್ತೆ. ಇದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ. ಅವ್ರು 10,000 ಕೇಳ್ತಾ ಇಲ್ಲಿ ಏನು ರೇಟ್ ಹೇಳಿದ್ದಾರೆ, ಈ ರೇಟ್ಗಿಂತ ಜಾಸ್ತಿ ದುಡ್ಡು ತಗೊಂತಿದ್ದಾರೆ ಅಂದ್ರೆ ಕೊಟ್ಟು ಹಾಕಿಸ್ಕೊಂಡು FC ಮಾಡ್ಕೊಳ್ಳಿ. ನೀವು ಎಫ್ಸಿಗೆ ಹೋಗೋದಂಥ ಸಂದರ್ಭದಲ್ಲಿ ಯಾವ RTO inspector ಎಷ್ಟು ಲಂಚ ಕೊಟ್ರಿ, ಆ GPS panic button activate ಮಾಡಿ FC ಮಾಡೋದಕ್ಕೆ ಎಷ್ಟು ಲಂಚ ಕೊಟ್ರಿ ಅದನ್ನು ಒಂದ್ ಕಡೆ ಬರ್ಕೊಳ್ಳಿ. ಮತ್ತೆ ಈ GPS ಮತ್ತೆ ಪ್ಯಾನಿಕ್ ಬಟನ್ ಹಾಕೊಡ್ತಾರಲ್ಲ ಅವರು ನಿಮ್ಮ ಹತ್ರ ಎಷ್ಟು ಹಣ ಈಸ್ಕೊಂಡ್ರು, ಫೋನ್ ಪೇ ಮಾಡಿ, ಯಾರು ಕ್ಯಾಶಲ್ಲಿ ಕೊಡಕ್ ಹೋಗ್ಬೇಡಿ. ಇದನ್ನೆಲ್ಲ ನೀವು ಡೇಟಾನ ಇಟ್ಕೊಂಡು ಸೇಮ್ ಲಾಯರ್ನ ಹೋಗಿ ಎಲ್ಲಾ ಓನರ್ ಕಮ್ ಡ್ರೈವರ್ಗಳು ಭೇಟಿ ಮಾಡಿ ಮತ್ತೆ ಇದು ಹೈಕೋರ್ಟ್ ಮೆಟ್ಲು ಏರ್ತು ಅಂದ್ರೆ ಖಂಡಿತ ಇವ್ರ ಮೇಲೆ ಕೋರ್ಟು ಕ್ರಮ ತಗೊಳುತ್ತೆ. ಇದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ. ಈಗ ಈ ರೇಟ್ಗೆ ನೀವು GPS panic button ಹಾಕೊಡಿ ಹಾಕೊಡಿ ಅಂತ ಯಾರನ್ನು ಕೇಳಿದ್ರು ಯಾರು ನಿಮ್ಗೆ ಹಾಕೊಡೋದಿಲ್ಲ. ಏ ಹೋಗ್ರಿ ನಮ್ಗೆ ಗೊತ್ತಿಲ್ಲ, ನಾವು ಇದೇ ರೇಟಲ್ಲೇ ಮಾರೋದು ಅಂತಾರೆ. ಹಂಗಾಗಿ ಅವ್ರು ಏನ್ ಹೇಳ್ತಾರೆ ಆ ರೇಟನ್ನ ಕೊಟ್ಟು PhonePe, Google Pay online transaction ಮುಖಾಂತರ ಹಣ ಕೊಟ್ಟು ಬಿಲ್ಗಳು ಇಸ್ಕೊಂಡು ಈ ಲಾಯರ್ನೇ ಭೇಟಿ ಮಾಡಬೇಕು. ಯಾರೆಲ್ಲ ಜಾಸ್ತಿ ದುಡ್ಡು ಕೊಟ್ಟಿದ್ದೀರಾ, ಹೈಕೋರ್ಟ್ ಹೇಳಿರೋ ಆದೇಶಕ್ಕಿಂತ ಯಾರೆಲ್ಲ ಹಣ ಜಾಸ್ತಿ ಕೊಟ್ಟಿರ್ತೀರಾ ಅವರೆಲ್ಲ ಮತ್ತೆ ಇದೇ ಲಾಯರ್, ಇದೇ ಕೇಸ್ ನಂಬರ್ನಲ್ಲಿ ಯಾವ ಲಾಯರ್ ಓಡಾಡಿದ್ದಾರೆ ಆ ಲಾಯರ್ನ ಭೇಟಿ ಮಾಡಿದ್ರೆ ಮತ್ತೆ ಅದೇ ಲಾಯರು ನಿಮ್ಮೆಲ್ಲ ಡಾಕ್ಯುಮೆಂಟ್ರಿಗಳನ್ನ ಕಲೆಕ್ಟ್ ಮಾಡಿಕೊಂಡು ಹೈಕೋರ್ಟ್ ಮೊರೆ ಹೋಗುತ್ತೆ. ಆಗ ಖಂಡಿತ ನಿಮ್ಮೆಲ್ರಿಗೂ ಕೂಡ ನೀವು ಕೊಟ್ಟಿರೋ ಎಕ್ಸ್ಟ್ರಾ ದುಡ್ಡುಗಳು ರೀಫಂಡ್ ಆಗುವಂಥ ರೀತಿಲಾಗುತ್ತೆ. ಇದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಹಂಗಾಗಿ ಈ ಆದೇಶದ ಕಾಪಿನ ಇಟ್ಕೊಂಡು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಇದನ್ನು ಅಪ್ಲೋಡ್ ಮಾಡ್ತೀನಿ, ತಿಳ್ಕೊಳ್ಳಿ. ಇದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಯಾಕೆ ಅಂದರೆ ಇದು ಭ್ರಷ್ಟಾಚಾರದ ಕೂಪ, ಪಾಪಿಗಳ ಲೋಕ. ಹಂಗಾಗಿ ಈ ಲೋಕದಲ್ಲಿ ಯಾರು ಪುಣ್ಯಾತ್ಮರುಗಳಿಲ್ಲ. ನಿಮಗೆ ಪುಣ್ಯಾತ್ಮರುಗಳು, ನಮಗೆ ನ್ಯಾಯ ಸಿಗೋ ಜಾಗ ಅಂದರೆ ಹೈಕೋರ್ಟ್ ಒಂದೇ. ಅಲ್ಲಿ ನೀವು ನ್ಯಾಯ ತಗೊಳ್ಬೋದಷ್ಟೇ. ಧನ್ಯವಾದ.